ಜೋರು ಮಳೆ ಬರ್ತಾ ಉಂಟು ಇಲ್ಲಿ, ಬಿಡದೆ ಮಳೆ ಮತ್ತೆ ಮಿಂಚು, ಸಿಡ್ಲು ಬಡಿತಾ ಉಂಟು, ಸಿಡ್ಲು. ಮಳೆಗಾಲದಾಗೆ ಮಳೆ ಬರ್ತಾ ಉಂಟು. ಇಲ್ಲಿ ಕರೆಂಟು ಕೂಡ ಇಲ್ಲ, ಕರೆಂಟ್ ಅವಾಗ ಹೋಗಿದೆ, ಬಿಡದೆ ಮಳೆ ಸುರಿತಾ ಉಂಟು. ಕರೆಂಟ್ ಹೋಗಿದೆ, ಒಂದು ಚಾರ್ಜಿಂಗ್ ಲೈಟ್ ಹೊತ್ತುತ್ತಾ ಉಂಟು. ಈ ರೂಮಿದು ರೂಮಿದು ಹೊತ್ತುತ್ತದೆ, ನಾನು ರೂಮಿದು ಹಾಕ್ಲಿಲ್ಲ, ಯಾಕೆಂತ ಹೇಳಿದ್ರೆ ಅದು ಖಾಲಿ ಆಗುವಾಗ ಇದು ಆಫ್ ಆನ್ ಮಾಡುವ ಅಂತ. ಹಾಗೆ ನೆಕ್ಸ್ಟ್ ಡೇ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ನಿನ್ನೆ ಮಳೆ ಇತ್ತು ಜೋರು, ಇವತ್ತು ನೋಡಿ ಒಳ್ಳೆ ಬಿಸಿಲುಂಟು. ಹಾಗೆ ಇವತ್ತು ನಮ್ಮ ಊರಿನ ಜಾತ್ರೆ ಸ್ಟಾರ್ಟ್ ಇವತ್ತು. ಹಾಗೆ ಮಧ್ಯಾಹ್ನ ಮಕ್ಕಳು ಸ್ಕೂಲಿಂದ ಬಂದು ದೇವಸ್ಥಾನಕ್ಕೆ ಹೋಗ್ತಾರೆ. ನಾನಿವತ್ತು ಹೋಗುದಿಲ್ಲ, ನಾನು ಲಾಸ್ಟಿಗೆ ಹೋಗುವ ಅಂತಿದ್ದೇನೆ. ಹಾಗೆ ಅವರನ್ನು ರೆಡಿ ಮಾಡಿಸಿ ಒಮ್ಮೆ ಅಕ್ಕನ ಮನೆಗೆ ಹೋಗಿ ಬರುವ ಅಂತ ಇದ್ದೇನೆ. ಯಾವಾಗಲೂ ಕರೀತಾಳೆ, ಒಮ್ಮೆ ಬರ್ಲಿಕ್ಕೆ ಆಗುದಿಲ್ವಾ ಅಂತ. ಹಾಗೆ ಒಮ್ಮೆ ಜಸ್ಟ್ ಹೋಗಿ ಅವರು ಬರೋದ್ರೊಳಗೆ ಬರಬೇಕು, ಯಾಕೆಂತ ಹೇಳಿದರೆ ನಾಳೆ ಕೂಡ ಎಕ್ಸಾಮ್ ಉಂಟು, ಮಕ್ಕಳಿಗೆ ಓದಿಸ್ಬೇಕಲ್ಲ ಸ್ವಲ್ಪ. ಮುಟ್ಟಿದೆ ನಾನು ಅಕ್ಕನ ಮನೆಗೆ. ಹಾಂ ದಾದಾ ಅಡಿಗೆ ಅಲ್ಲ ಸಾಂಬಾರ್ನ ರಾಕಿಜ್ಜೆ ಬರತ್ತುಂಟು ಸಾಂಬಾರು. ಅಂದ ಬೇಲೆ ಹ್ಞೂ ದಾದ ಸಾಂಬಾರೇ. ಹ್ಞೂ ಹ್ಞೂ ಎಲ್ಲರೂ ದೇವಸ್ಥಾನಕ್ಕೆ ಹೋಗಿದ್ದಾರೆ. ಹಾಗೆ ನಾವು ನಾನಿಲ್ಲಿ ಬಂದದ್ದು, ಅವರಲ್ಲಿ ದೇವಸ್ಥಾನಕ್ಕೆ ಹೋದ್ರು. ನಾನಿಲ್ಲಿ ಇವತ್ತು ಭೋಜನ ಇಲ್ಲಿ ಮಾಡುವ ಅಂತ ಬಂದದ್ದು.
ಹಿಂದಿನ
ಮತ್ತೆ ಕತ್ತಲ್ಲುಂಟು ಈ ಬೇಸ ತಿತ್ತವರ್ನೆ ಇತ್ತವರ್ನ ಕೋಗಾಡ್ ನೀನೆ ಪೊಸ್ತು ಪೊಸ ಇಕ್ಕೋಗಾಡ್ ಲೈಟ್ ಇಂಚ ಮೂಳ ಆತುನೆ. ಹಾಂ ಅಂಚೆ ನೋಡು ಎಂಕ್ಲನೆಟೆ ಎಂಕ್ಲ ತಿರ್ತದ ಇಂಚ. ಹ್ಞೂ ಹ್ಞೂ ಅದನ್ನ ತುಕ ಫ್ಯಾನ್ ಕ್ಲೀನ್ ಅಣ್ಣ ಇನ್ನೊಂದು ಕಾಲ ಎಣ್ಣೆಟ್. ಹಾಂ ಹಾಂ ಬಲೆ ದೆತ್ತಾನಾ. ಹ್ಞೂ I don't.
ಇಂಚ ಬೆಣ್ಣ ಬರ.
ಹ್ಞೂ ಎಡ್
ಪಾಠ ಪಕ್ಕುಂಡು ಗಲಾಟೆ. ಬೊಗ್ಗರ ಹಾಕೊಂಡು.
ಪರ್ಲು ಉಂಡು.
ಹಾಂ.
ಫ್ಯಾನಿನ ಧೂಳು ತೆಗಿಲಿಕ್ಕೆ ಒಳ್ಳೇದುಂಟು ಇದು.
ತಿಕ್ಕರ್ದು.
ನಿಕ್ಕ ತಿಕ್ಕವಣ ಇಂಚ ಒಯ್ಕ ತಿಕ್ಕವನು.
ಅಂಚ ತಿಕ್ಕರ.
ಮಲ್ಲೇಜ್ ಪರ್.
ಅರಸು.
ನೋಡ್ಸಿ ಲೈಟ್ ಲೈಟ್ ಮಾಡಿನಟ್ಟೆ ಕ್ಲಾರಿಟಿ ವೀಡಿಯೋ. ಮೇಘ ಕೊರ್ನ ಗಿಫ್ಟ್ ಅದ ಇದು, ನನ್ನ ಅತ್ತೆ ಮಗಳು ಕೊಟ್ಟ ಗಿಫ್ಟ್.
ಚಾರ್ಜ್ ಇತ್ತೀಚೆ.
ಹಾಂ, ಚಾರ್ಜ್ ಇಜ್ಜ ಇದರಲ್ಲಿ?
ಚಾರ್ಜ್.
ಚಾರ್ಜ್ ಇಲ್ಲ. ಇಲ್ಲದಿದ್ದರೆ ಫೋಟೋ ಕಾಣಿಸ್ತದೆ ಇದರಲ್ಲಿ, ಅವರ ಫೋಟೋ. ಇಲ್ಲಿ ಒಂದು ಕೃಷ್ಣಂದು ಹಾಕಿದ್ದಾರೆ. ಇದು ಅವಳ ಫ್ರೆಂಡ್ ಕೊಟ್ಟದ್ದು, ಕ್ಲಾಸ್ಮೇಟ್ ವಿಂದ್ಯಾ ಅಂತ ಹೇಳಿ ಅವಳ ಕ್ಲಾಸ್ಮೇಟ್ ಕೊಟ್ಟ ಕೃಷ್ಣಂದು. ಇಲ್ಲಿ ಒಂದು ಹುಲಿ ಉಂಟು. ಹುಲಿಯ ಚಿರತೆವ? ಹುಲಿಯ ಚಿರತೆ ಅಂತ ಗೊತ್ತಿಲ್ಲ, ಯಾವುದೋ ಒಂದು ಕೂತ್ಕೊಂಡಿದೆ. ಡೂಪ್ಲಿಕೇಟ್ ಡೂಪ್ಲಿಕೇಟ್ ಚಿರತೆ ಇದು. ಚಿರತೆನೇ ಹುಲಿಯಯ್ಯ? ಹುಲಿಯ? ಕಪ್ಪು ಕಪ್ಪು ಚುಕ್ಕಿ ಉಂಟು. ಸರಿ, ಒರಿಜಿನಲ್ ತರ ಕೊಂಡದೆಯಾ? ಒರಿಜಿನಲ್ ಥರ ಕಾಣಿಸ್ತಾ ಉಂಟು ನೋಡಿದ್ರ ಫೇಸ್ ನೋಡಿ, ಕಣ್ಣು ನೋಡಿ, ಕಣ್ಣು. ಹಾ, ಕಣ್ಣು ಒರಿಜಿನಲ್ ತಲೆಗೊಂಡು ಸೇಮ್ ಒರಿಜಿನಲ್ ಥರ ಉಂಟು ಇದು. ಎಲ್ಲ ಆನ್ಲೈನಿಂದ ತರಿಸಿದವಳು, ಫ್ಲವರ್ ವಾಸ್ ಎಲ್ಲ. ನನಗೆಲ್ಲಕ್ಕಿಂತ ಇಷ್ಟ ಆದದ್ದು ಈ ಬುದ್ಧ ಅಂತ. ಅವತ್ತು ತೋರಿಸಿದ್ದೇನಲ್ಲ, ಅದು ನನಗೆ ತುಂಬ ಇಷ್ಟ ಆಗಿದೆ. ಇನ್ನು ಮಕ್ಕಳು ಬರುವಾಗ ಮನೆಗೆ ಹೋಗಬೇಕು, ಎಕ್ಸಾಮ್ ಉಂಟಲ್ಲ, ಇಲ್ಲದಿದ್ದರೆ ಸಂಜೆ ಹೋಗ್ಬೋದಿತ್ತು ನಾನು. ಮತ್ತೆ ಅವರು ಹೋಗುವಾಗ ನನಗೆ ಕೂಡ ಬೋರ್ ಆಯಿತು ಎಲ್ಲರೂ ಹೋಗುವಾಗ. ಹಾಗೆ ಮತ್ತೆ ನಾನು ಇಲ್ಲಿಗೆ ಬಂದದ್ದು. ಇದು ನೋಡಿ, ಅಕ್ಕನ ಮಗ ಚಿಕ್ಕದಿರುವಾಗ ತೆಗೆದ ಫೋಟೋಸ್ ಇದೆಲ್ಲ ನೋಡಿ. ಇದನ್ನೊಟ್ಟಿಗೆ ಮಾಡಿ ಫ್ರೇಮ್ ಮಾಡಿದ್ದು. ಇದೆಲ್ಲ ಮೊಬೈಲಿಂದ ತೆಗೆದ ಫೋಟೋಸ್. ತುಂಬ ಕ್ಯೂಟ್ ಇದೆ ಚಿಕ್ಕವನಿರುವಾಗ ನೋಡಿ ಇದು. ಹ್ಮ್, ಸರಿ. ಈ ಏಜಲ್ಲಿರುವಾಗ ನಮಗೆ ಮದುವೆ ಆಗಲಿಲ್ಲ. ನಾನು ಮತ್ತು ತಂಗಿ ಮನೆಯಲ್ಲಿದ್ವಿ ಕಾಸರಗೋಡಲ್ಲಿ. ಆವಾಗ ಅವನು ಬಂದರೆ ನಮಗೆ ತುಂಬ ಖುಷಿ. ಎಲ್ಲರೂ ಕೂಡ ತುಂಬ ಮುದ್ದು ಮಾಡೋದು ಅವನನ್ನು. ಅವನೊಬ್ಬನೇ ಅಲ್ಲ, ಫಸ್ಟಿನವನಲ್ಲ. ಹಾಗೆ ಹಾಗೆ ನಾವು ಸಹ ಹಾಗೆ, ನಾವು ಕೆಲಸ ನಾವು ಕೆಲಸ ಮಾಡ್ತಾ ಇದ್ವಿ ಅಲ್ಲ, ಕೆಲಸಕ್ಕೆ ಹೋಗ್ತಾ ಇದ್ವಿ, ಅಲ್ಲಿಗೆಲ್ಲ ಕರ್ಕೊಂಡು ಹೋಗುದು ಅವನನ್ನು ಆ ಏಜಲ್ಲಿ. ಹ್ಞೂ ಹಳೆ ಮನ್ಪೋನ ಕನ್ನಡದಲ್ಲಿ ಮೊಸರು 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 ಮಾಡೋದಂತೆ ಮೊಸರು. ಶುಂಠಿ ಪಡ್ನೆಡ್ಡ ನಾವು ದಾದ ಪಡಿಯ. ಮಜ್ಜಿಗೆ ಮಾಡ್ತಾ ಇದ್ದಾರೆ. ಮಜ್ಜಿಗೆ ಸೆಕೆಗೆ ಒಳ್ಳೇದಾಗ್ತದೆ. ಸೆಕೆಗೆ ಅಂತಲ್ಲ, ಅವ್ರು ಯಾವಾಗಲೂ ಮಾಡ್ತಾರೆ ಊಟದ ಟೈಮಿಗೆ. ಅದ ಕೇಬಲ್ ಆಗ್ತಿರೋದು. ನಾನಿವಾಗ ಮಾಡೋದು ನಿಲ್ಲಿಸಿದ್ದೇನೆ. ಖುಷಿಗೆ ಕುಡಿದ್ರೆ ಆಗೋದಿಲ್ಲ, ಅವಳಿಗೆ ಕೋಲ್ಡ್ ಆಗ್ತದೆ. ಹಾಗೆ ನಾನು ಮಾಡೋದು ಬಿಟ್ಟದಿಲ್ಲ, ಇಲ್ಲದಿದ್ದರೆ ನಾನು ಕೂಡ ಮಾಡ್ತಾ ಇದ್ದೆ ಮಜ್ಜಿಗೆ. ಮಜ್ಜಿಗೆ ರೆಡಿ ಆಯಿತು. ಮಡಕೆಯಲ್ಲಿ ಮಾಡೋದು, ಕೋಲ್ಡ್ ಇರ್ತದಲ್ವ. ಈತ್ ಮಲ್ಲ ಗ್ಲಾಸ್ ನಿಕ್ಲೆ ಉಂಡ.
ತಪ್ಪಂಡ ಸಿದರ್ಪಂಗ
ಹ್ಞೂ ಹ್ಞೂ
ಕೊರಡ.
ಯೋ ನಿಕ್ಲೆ ಉಂಡ ಉಂಡ ನಿಕ್ಲೆ ನಿಕ್ಲೆ ಉಂಡ.
ಮೀನು.
ಹಾಂ ಮುಲ್ಪದ ಲೈಟ್ ಮಾಡುವ ಮಾರ.
ತರಕಾರಿ ದಾಲ್ ಮಾತ್ರ.
ದಾದೆ ತರಕಾರಿ ಉಂಡು ಜನ ಬೋಡಂದಿಜ್ಜಿ. ಮುಲ್ಪದ ಲೈಟ್ ಹೊಡಿ. ನನಗೆ ರೊಟ್ಟಿ, ಕೋಳಿ ರೊಟ್ಟಿ ಇದು. ಕೋಳಿ ರೊಟ್ಟಿ ಮತ್ತು ಸಾಂಬಾರು. ನಾನು ಇವತ್ತು ವೆಜ್. ಇವತ್ತು ಫ್ರೈಡೆ ಅಲ್ವಾ? ಅದೇ ಇವತ್ತು ಫ್ರೈಡೆ ಅಲ್ವಾ, ಹಾಗೆ ನಾನು ವೆಜ್. ಹ್ಞೂ ದಾದಾ ಹಾಂ ಕೊತ್ತಂಬರಿ ಸೊಪ್ಪಾ? ನನ್ನ ಫೇವರೇಟ್ ಕೋಳಿ ರೊಟ್ಟಿ ಮಾತ್ರ ಇವತ್ತು ಸಾಂಬಾರಿನ ಜೊತೆಗೆ ತಿಂತಾ ಇದ್ದೇನೆ.
ಖುಷಿ ಗೊತ್ತಿಲ್ಲ
ನಂಗೆ ಗೊತ್ತ ಜ್ಯೂಸ್, ಬಚ್ಚಂಗಾಯಿ ಜ್ಯೂಸ್. ಹಾಂ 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 ಬೋರ್ನಾಗೆ. ಹಾಂ ಹ್ಞೂ ಹಾಂ ಅದೇ ಹ್ಞೂ ಹಾಂ ಜ್ಯೂಸಿಗೆ ಸ್ಟ್ರಾ ಎಲ್ಲ ಕೊಟ್ಟಿದ್ದಾಳೆ, ಬಾಟ್ಲಿನಾಗೆ ಸ್ಟ್ರಾ ಎಲ್ಲ. ಕೇಳುದು ಅಪರೂಪಕ್ಕೆ ಬರ್ಬೋದು, ಅಪರೂಪಕ್ಕೆ ಬರ್ಬೇಕು, ಅವಾಗ ಗಮ್ಮತ್ತು ಮಾಡ್ತಾಳೆ.
ಹೋಟ್ಲಿಗೆ ಒಂದು ಥರ ಆಗ್ತಾ ಉಂಟು. ಅಡ್ಡಾಗ್ಲಿ ಜ್ಯೂಸ್ ನೀನ. ಜ್ಯೂಸ್ ಆಯಿತು, ಇನ್ನು ಬಚ್ಚಂಕಾಯಿ ಕಟ್ ಮಾಡಿ ಕೊಟ್ಟಿದ್ದಾರೆ ಫಾರ್ಕಲ್ಲಿ ತಿನ್ಲಿಕ್ಕೆ. ಹಾಂ ನೋಡಿ, ನಾನಿದ್ದೇನೆ ಅಂತ ಕಳ್ಳ ಇಲ್ಲಿಗೆ ಓಡಿಕೊಂಡು ಬಂದದ್ದು. ಅಂಜೆ ಸಮಿತೆ. ಹಾಂ, ಎಕ್ಸಾಮ್ ಕಳೆದು ದೇವಸ್ಥಾನಕ್ಕೆ ಹೋಗಿ ಸೀದಾ ಇಲ್ಲಿಗೆ ಬಂದಿದ್ದಾರೆ ಇಬ್ಬರು ಕೂಡ. ನನ್ನ ಹೊಟ್ಟೆ ಫುಲ್ ಆಯಿತು. ದೇವಸ್ಥಾನ ಶೋಕಿ ಜೈಲಕ ಫ್ಯಾನ್ ಹಾಕಿ ಮಲಗಿದ್ದಾರೆ. ಎಕ್ಸಾಮ್ ಅಂತೆ ನಾಳೆ.
ಎಕ್ಸಾಮ್ ಇಲ್ಲ, ಪೋಸ್ಟ್
ಪೋಸ್ಟ್ ಬೋನ್ ಆಗಲಿಲ್ಲ. ಯಾರು ಹೇಳಿದ್ದು ಪೋಸ್ಟ್ ಬೋನ್ ಅಂತ?
ಪೋಸ್ಟ್ ಮಾಡಲ್ಲ ಬೊಕ್ಕ ವರ್ಷ ಉಂಟಲ್ಲ.
ನಾವು ಹೊರಟದಿಲ್ಲ, ಎಕ್ಸಾಮ್ ಉಂಟು ಎಕ್ಸಾಮ್.
ನನ್ನ ಲೆಕ್ಕದಲ್ಲಿ ಐಸ್.
ಒಳ್ಳೆ ಲೆಕ್ಕದಲ್ಲಿ ಐಸ್ ಕ್ರೀಮ್ ಅಂತೆ, ಬಾಲ್ ಐಸ್ ಕ್ರೀಮ್. ಹೋಗುದು ಮನೆಗೆ. ಫ್ಯಾನ್ ತೆಪ್ಪೆ ಮೂಡು ಫ್ಯಾನ್. ಹಾಂ ಬಾಯ್.
ಅದಿಲ್ಲ.
ಏನು ಪವನ? ಹ್ಞೂ ಬಾಯ್
ಬಾಯ್ ಬಾಯ್.
ಬಾಯ್
ಮನೆಗೆ ರೀಚ್ ಆದ್ವಿ. ಹಾಂ, ಬುಕ್ ತೆಗೀರಿ, ಬುಕ್ ತೆಗೀರಿ ಎಲ್ಲರೂ.
ನಕ ನಕ.
ಹಾಂ, ನಕಲ ಅಲ್ಲ, ಬುಕ್ಕಲ್ಲ. ಹ್ಞೂ ಬೇಗ ಚಮ್ಮ.
ನಕ.
ನಾನು ಏನು ಮಾಡ್ತಾ ಇದ್ದೇನೆ, ನಾನು ಕ್ಯಾಮರಾದಲ್ಲಿದ್ದರೆ ಒಳ್ಳೆದಾಗ್ತದೆ ಅವರಿಗೆ ಇಬ್ಬರಿಗೆ ಸಹ.
ನೀವು ವಿಡಿಯೋ ಮಾಡಿ.
ನಾನು ವಿಡಿಯೋ ಮಾಡೋದಿಲ್ಲ, ನಾನು ನಿಲ್ಲಿಸ್ತೇನೆ.
ಮಾಡಿ.
ನೆಕ್ಸ್ಟ್ ನಾನು ಅವರು ಸ್ಕೂಲಿಗೆ ಹೋಗುವಾಗ ವ್ಲಾಗ್ ಮಾಡ್ತೇನೆ.
ಬೇಡ ಬೇಡ, ಮಾಡಿ.
ಅವರು ಸ್ಕೂಲಿಗೆ ಹೋಗುವ ಮಾಡಿ ಅವರಿರುವಾಗ ಎಂತ ಸುಳ್ಳು ಹೇಳೋದು?
ಮಾಡ್ತಾರೆ ಅವ್ರು. ಸುಳ್ಳು ಹೇಳೋದು. ಸುಳ್ಳೆ.
ಅವರು ಸ್ಕೂಲಿಗೆ ಹೋದ ನಂತರ ಇನ್ನು ವ್ಲಾಗ್ ಮಾಡೋದು. ಹಾಗಾಗಿ ವ್ಲಾಗು ಎಂಡ್ ಮಾಡ್ತಾ ಇದ್ದೇನೆ.
ಬೇಡ ಬೇಡ ಬೇಡ, ಇಲ್ಲ. ಇಲ್ಲ ಇಲ್ಲ ಇಲ್ಲ.
ನೆಕ್ಸ್ಟ್ ವ್ಲಾಗ್ ಏ
ಏ!
ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. ಇಷ್ಟ ಆದರೆ.
ಇಲ್ಲ ಇಲ್ಲ.